ಚುನಾವಣೆಯಲ್ಲಿ ಐದು ಗ್ಯಾರಂಟಿಗಳನ್ನು ಘೋಷಣೆ ಮಾಡಿ ಹಳ್ಳಿಯ ತಾಯಿಂದು ಸ್ವಲ್ಪ ಹಳ್ಳಿಯ ತಟ್ಟಿದ್ದಾರೆ ಸ್ವಲ್ಪ ದಾರಿ ತಟ್ಟಿದ್ದಾರೆ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂತಹ ಶ್ರೀಯುತ ಸಿದ್ದರಾಮಯ್ಯ ಅವರು ರಾಜ್ಯದ ಜನತೆಗೆ ಯಾವುದೇ ರೀತಿ ತೊಂದರೆ ಆಗದೇ ಇರಲಿ ಅಂತ ಹೇಳಿ ಐದು ಗ್ಯಾರಂಟಿ ಯೋಜನೆಗಳನ್ನು ಅನುಷ್ಠಾನಕ್ಕೆ ತಂದಿದ್ದಾರೆ ಕೋಟ್ಯಾಂತರ ಜನ ಇದ್ರ ಉಪಯೋಗವನ್ನು ಕೂಡ ಪಡ್ಕೋತಾ ಇದ್ದಾರೆ ಆದರೆ ಎಚ್ ಡಿ ಕುಮಾರಸ್ವಾಮಿ ಅವರು ತಮ್ಮ ರಾಜಕೀಯ ಬೇಳೆ ಬೇಯಿಸಿಕೊಳ್ಳಿ ಹಾಗೇನೆ ಗ್ಯಾರಂಟಿಗಳನ್ನ ತೆಗೊಳ್ಳೋ ಬರದಲ್ಲಿ ಚುನಾವಣಾ ಪ್ರಚಾರ ಗಿಟ್ಟಿಸ್ಕೊಳಕ್ಕಾಗಿ ಹೆಣ್ಮಕ್ಳು ಬಗ್ಗೆ ತುಂಬಾ ಕೀಳಾಗಿ ಮಾತಾಡಿದ್ದಾರೆ ಅಲ್ ಗ್ಯಾರಂಟಿ ಯೋಜನೆಗಳನ್ನ ಬಳಸ್ಕೊಂಡು ಹೆಣ್ಮಕ್ಳು ದಾರಿ ತಗಿಬಿಟ್ಟಿದ್ದಾರೆ ಮನೇಲಿ ಎಲ್ಡೆ ಕೇಳ ಬಸ್ತ್ಕೊಂಡು ಹೋಗ್ತಾ ಇದಾರೆ ಹಾಳಾಗ್ ಹೋಗಿದ್ದಾರೆ ಎಷ್ಟೋ ಮನೆಗಳು ಒಡೆದೋಗ್ಬಿಟ್ಟಿದೆ ಅಂತ ಹೇಳ್ತಾ ಇದಾರೆ ಅಲ್ರಿ ಕುಮಾರಸ್ವಾಮಿ ಅವರೇ ನೀವು ಜೆ ಡಿ ಎಸ್ ಪಕ್ಷದವರು ಡಿ ಎಸ್ ಪಕ್ಷವನ್ನ ತಾಯಿ ಅಂತ ಡಿ ಜೆಡಿಎಸ್ ಪಕ್ಷದ ಚಿಹ್ನೆ ತೆನೆ ಹೊತ್ತ ಮಹಿಳೆ ಆ ತೆನೆ ಹೊತ್ತ ಮಹಿಳೆನ ನಿಮ್ಮ ತಾಯಿನ ನಿಮ್ಮ ಪಕ್ಷವನ್ನ ಬಿಜೆಪಿಗೆ ಮಾರ್ಕೊಂಡಂತಹ ನೀವು ಹೆಣ್ಮಕ್ಳು ದಾರಿ ತಪ್ಪಿದಿರಂತ ಹೇಳಕ್ಕೆ ಏನ್ರಿ ನೈತಿಕತೆ ಇದೆ ನಿಮಗೆ ಹ ನಿಮ್ದೇನ್ ಬಾಯೋ ಬಚ್ಚಲೋ ಈ ತರ ಮಾತಾಡಕ್ಕೆ ಆ ಸಿದ್ದರಾಮಯ್ಯ ಅಂತ ಅನ್ನ ಭಾಗ್ಯದಲ್ಲಿ ಊಟ ಮಾಡ್ತಾ ಇದೀವಿ ಹೊಟ್ಟೆ ತುಂಬಾ ಅವ್ರು ಕೊಟ್ಟಂತಹ ಎರಡು ಸಾವಿರ ರೂಪಾಯಿ ಎಷ್ಟೋ ಮನೆಗಳು ನಡೀತಾ ಇದೆ ಅವರು ಹೆಣ್ಮಕ್ಳಿಗೆ ಸಹಾಯ ಆಗಲಿ ಅಂತ ಹೇಳಿ ನಮಗೆ ಉಚಿತವಾಗಿ ಸಾರಿಗೆ ವ್ಯವಸ್ಥೆನ ಮಾಡಿದ್ದಾರೆ ಮಕ್ಳಿಗೆ ಸ್ಕೂಲಿಗೆ ಬಿಡಕ್ಕೋ ಕೆಲ್ಸಕ್ಕೆ ಹೋಗಕ್ಕೋ ನಮ್ದು ದಿನನಿತ್ಯದ ಕೆಲಸಗಳಿಗೂ ನಮಗೆ ಓಡಾಡಕ್ಕೆ ನಮಗೆ ವ್ಯವಸ್ಥೆ ಆಗಿದೆ ಸಾಕಷ್ಟು ಜನ ಕೋಟ್ಯಾಂತರ ಜನ ಇದ್ರ ಉಪಯೋಗವನ್ನು ಪಡ್ಕೊತಾ ಇದ್ದಾರೆ ನಿಮಗೆ ಏನ್ರಿ ಹೊಟ್ಟೆ ಅವ್ರಿ ಅಟ್ಲೀಸ್ಟ್ ನಿಮ್ಮ ಮನೇಲಿರೋ ಹೆಣ್ಮಕ್ಳಿಗಾರ ನ್ಯಾಯ ಕೊಟ್ಟಿದ್ದೀರೇನ್ರಿ ನೀವು ಹಾ ಮನೇಲಿರೋ ಹೆಣ್ಮಕ್ಳಿಗೆ ನ್ಯಾಯ ಕೊಟ್ಟಿಲ್ಲ ಪಕ್ಷದಲ್ಲಿರೋ ಹೆಣ್ಮಕ್ಳಿಗೆ ನ್ಯಾಯ ಕೊಟ್ಟಿಲ್ಲ ಹೋಗ್ಲಿ ಪಕ್ಷನ ತಾಯಿ ಅಂತ ಕರೆದು ಪಕ್ಷಕ್ಕೆ ನ್ಯಾಯ ಕೊಟ್ಟಿಲ್ದಿರೋ ನಿಮ್ಮ ಹತ್ರ ಹೆಣ್ಮಕ್ಳು ಹೇಳಕೋಬೇಕೇನ್ರಿ ಹೆಣ್ಮಕ್ಳು ದಾರಿ ಅಂತ ಹೇಳೋಕೆ ಅಥವಾ ಹೆಣ್ಮಕ್ಳು ಬಗ್ಗೆ ಮಾತಾಡಕ್ಕೆ ಏನ್ರ ನೈತಿಕತೆ ಇದೆ ನಿಮಗೆ ಹೆಣ್ಣು ಬರೀ ಸೌಟ್ ಹಿಡಿಯಕ್ಕೆ ತೆನೆ ಹೊರಕಷ್ಟೇ ಅಲ್ಲ ದೇಶದ ಚುಕ್ಕಾಣಿಯನ್ನ ಕೂಡ ಹಿಡಿದಿದ್ದಾಳೆ ಗೊತ್ತಿದೆ ಇಲ್ಲ ಮನೇಲಿ ಕೇಳಿ ತಿಳ್ಕೊಳಿ ದೊಡ್ಡವ್ರ ಹತ್ರ ಇದ್ರೆ ಇದೇ ಹೆಣ್ಮಕ್ಳು ಹೆಣ್ಣು ಮಕ್ಕಳ ಒಂದು ಆತ್ಮ ಗೌರವಕ್ಕೆ ಧಕ್ಕೆ ಬಂದಾಗ ಪರ್ಕೆ ಹಿಡ್ದು ಬುದ್ಧಿ ಕಲಸಕ್ಕೂ ಕೂಡ ಬರುತ್ತೆ ಅನ್ನೋದನ್ನ ಮರಿಬೇಡಿ ಕುಮಾರಸ್ವಾಮಿ ಅವರೇ ಹೀಗೆ ನೀವು ರಾಜಕೀಯಕ್ಕಾಗಿ ಚುನಾವಣಾ ಗಿಮಿಕ್ ಮಾಡ್ಲಿಕ್ಕಾಗಿ ಮಕ್ಕಳ ಬಗ್ಗೆ ಇದೇ ತೀರ್ ನಾಲ್ಗೆ ಹರಿ ಬಿಡ್ತಾ ಹೋದ್ರೆ ಬೀದಿ ಬೀದಿಯಲ್ಲಿ ಹೆಣ್ಮಕ್ಳು ಪರ್ಕೆ ತಗೊಂಡ್ ಹೊಡೆದು ನಿಮಗೆ ಬುದ್ಧಿ ಕಲಿಸ್ತೀವಿ ಹುಷಾರಾಗಿರಿ